ಹಾಯ್, ಹಲೋ, ನಮಸ್ತೆ, welcome. ಬನ್ನಿ ಇವಾಗ ಜಜ್ಜಿ ಮೂಲಂಗಿ ಮಾಡೋಣ ಫ್ರೆಂಡ್ಸ್. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಮೂಲಂಗಿ ಎರಡು ತಗೊಂಡಿದ್ದೀನಿ, ಹಸಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಣಮೆಣ್ಸಿನ್ಕಾಯಿ, ಆಮೇಲೆ ಇದು ತುಂಬ ಖಾರ ಇರುತ್ತೆ ಚುರುಕು ಮೆಣ್ಸಿನ್ಕಾಯಿ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ. ಕಡಲೆ ಒಂದು ಇಡಿಯಷ್ಟು, ಅದಕ್ಕೆ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿರ್ತೀನಿ. ಹಾಗೆ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಿಕ್ಸಿ ಮಾಡೋಣ ಬನ್ನಿ ಈಗ. ನೋಡಿ, ಎಲ್ಲದು ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಮುಚ್ಚಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಬನ್ನಿ ಮಿಕ್ಸಿ ಮಾಡೋಣ. ನೋಡಿ ಮಿಕ್ಸಿ ತುಂಬ ನುಣ್ಣಗಾಗೋದೇನು ಬೇಡ, ದಪ್ಪ ದಪ್ಪನೇ ಇರಲಿ. ನೋಡಿ ಆಗಿದೆ, ಆಗಿದೆ ನೋಡಿ. ಸ್ಮೆಲ್ ಗಮ್ಮಂತ ಇದೆ, ರುಬ್ತಾ ಇದ್ದಾಗಲೂ ಸ್ಮೆಲ್ ಗಮ್ಮಂತ ಇದೆ. ಇದಕ್ಕೆ ಹುಣ್ಸೆಹಣ್ಣು. ಬನ್ನಿ ಫ್ರೆಂಡ್ಸ್, ಒಗ್ಗರಣೆ ಹಾಕೋಣ. ರುಬ್ಬಿದಾಗಿದೆ, ಅದು ರುಬ್ಬಿದಾಗಿದೆ ನೋಡಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕೋಣ. ಆ ಮಿಕ್ಸಿ ಮಾಡಿದ್ಮೇಲೆ ಹುಣ್ಸೆಹಣ್ಣು ಅಂತಂದೆ, ಹುಣ್ಸೆಹಣ್ಣಾರ ಹಾಕ್ಕೋಬೋದು, ಇಲ್ಲ ರುಬ್ಬೋಕ್ಕೆ ಮೊಸ್ರು, ರುಬ್ಬಾದ್ಮೇಲೆ ಮೊಸ್ರಾರ ಹಾಕ್ಕೋಬೋದು. ಹುಣ್ಸೆಹಣ್ಣು ಹಾಕಿದ್ರೆ ಮೊಸ್ರು ಹಾಕೋಂಗಿಲ್ಲ, ಮೊಸ್ರು ಹಾಕಿದ್ರೆ ಹುಣ್ಸೆಹಣ್ಣು ಹಾಕೋಂಗಿಲ್ಲ. ಎರಡೂ ಏನು ಬೇಡ, ಎರಡರಲ್ಲಿ ಯಾವ್ದಾರ ಒಂದು ಹಾಕೊಳ್ಳಿ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನ, ಮುದ್ದೆಗೆ ಚೆನ್ನಾಗಿರುತ್ತೆ, ಅನ್ನಕ್ಕೆ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಒಂದೇ ಥರ ಚಟ್ನಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅವರು ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಜೀರಿಗೆನೂ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆನೂ ಹಾಕ್ತಾಯಿದ್ದೀನಿ. ಬ್ಯಾಚುಲರ್ಸ್ ಮಾಡ್ಕೋಬೋದು. ಸಾರು ತಿಂದು ತಿಂದು ಬೇಜಾರಾಗಿರುತ್ತಲ್ಲ ಅವ್ರುಗಳು ಅರ್ಜೆಂಟಿಗೆ ಆಗೋಂಥದ್ದು, ಅರ್ಜೆಂಟಿಗೆ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಆಗೋಂಥದ್ದು. ನೋಡಿ ಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ.
ಇದೇನು ಕಾಯಿಸೋದೇನಿಲ್ಲ, ಏನಿಲ್ಲ, ಕಾಯ್ಸೋಂಗಿಲ್ಲ, ಏನೂ ಇಲ್ಲ. ಈ ಒಗ್ಗರಣೆ ಹಾಕಿದ್ಮೇಲೆ ಆಯಿತು. ಇದು ಆಫ್ ಮಾಡಿ ಆಫ್ ಮಾಡೋಣ. ಆಫ್ ಮಾಡಿದ್ದು ಇದು ರುಬ್ಬಿರೋದಿರುತ್ತಲ್ಲ, ಇದನ್ನು ರುಬ್ಬಿರೋದನ್ನೇ ಇದಕ್ಕೆ ಹಾಕೊಬಿಡೋದು. ಇದಕ್ಕೆ ಹಾಕ್ಕೊಂಡು ಕೈ ಆಡ್ಕೊಬಿಟ್ರೆ ಹಾಗೆ ಹೋಯ್ತು ಇದು. ನೋಡಿ ಆಗಿದೆ. ನೋಡಿ ಇವಾಗ ಮಜ್ ಮೊಸರು ಮಜ್ಜಿಗೆ ಏನು ಬೇಕಾದ್ರೂ ಹಾಕ್ಕೋಬೋದು. ನಾನು ಮಜ್ಜಿಗೆ ಮೀ ಮೊಸರು ಅಲ್ಲ ಮಜ್ಜಿಗೆನೂ ಅಲ್ಲ, ತುಂಬ ತೆಳ್ಳಗಿರುತ್ತೆ ಮಜ್ಜಿಗೆ ಅಂದರೆ. ನಮ್ಮ ಮನೇಲಿ ಮೀಡಿಯಮ್ ಆಗಿರುತ್ತೆ, ಅದನ್ನು ಹಾಕ್ಕೊತ ಇದ್ದೀನಿ. ನೋಡಿ ಇದನ್ನು ಹಾಕ್ಕೊತ ಇದ್ದೀನಿ. ತುಂಬ ಗಟ್ಟಿನೂ ಇರೋಲ್ಲ, ತುಂಬ ನೀರಾಗೂ ಇರೋಲ್ಲ, ಆ ಥರದ್ದು ಹಾಕ್ಕೊತ ಇದ್ದೀನಿ. ಇದನ್ನ ಹಾಕಿ ಕೈ ಆಡ್ಬಿಟ್ರೆ ಮುದ್ದೆಗೆ, ಅನ್ನಕ್ಕೆ, ಯಾವುದಕ್ಕೆ ಬೇಕಾದ್ರೂ ತಿನ್ಬೋದು. ಹಸಿ ಜಜ್ಜಿ ಮೂಲಂಗಿ ಗೊಜ್ಜು, ಬಜ್ಜಿ ಅಂತಾರೆ, ಗೊಜ್ಜು ಅಂತಾರೆ. ನೋಡಿ ಆಗಿದೆ ಆಗಿದೆ ಫ್ರೆಂಡ್ಸ್. ಇದು ಮೂಲಂಗಿದು ಉಪಯೋಗ ಏನಂದರೆ, ಮೂಲಂಗಿ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೇದು, ತುಂಬ ಒಳ್ಳೆಯದು. ಆಮೇಲೆ ಪೈಲ್ಸ್ಗೆಲ್ಲ ಒಳ್ಳೆಯದು. ಆಮೇಲೆ ತುಂಬ ಜ್ವರ ಬಂದಿರುತ್ತಲ್ಲ, ಆ ಟೈಮಲ್ಲಿ ತಿಂದರೆ ಬಾಯಿಗೂ ಹಿತ ಆಗಿರುತ್ತೆ, ಬಾಯಿಗೆ ಹಿತ ಆಗಿರುತ್ತೆ. ಎಣ್ಣೆ ಎಲ್ಲ ತಿನ್ನಬೇಡಿ ಅಂತ ಹೇಳ್ತಾರಲ್ಲ ಡಾಕ್ಟ್ರುಗಳು, ಆ ಟೈಮಲ್ಲಿ ತಿನ್ನೋಕೆ ಚೆಂದ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.